ಏನ್ ಸಾಕಮ್ಮ, ಕೋಳಿ ಸಾರು ಮಾಡ್ಲಿಕ್ಕೆ ಆಗ್ಲೇ ಖಾರ ಎಲ್ಲ ರುಬ್ಬಿಕ್ಬಿಟ್ಟ? ನಿಮ್ದು ಸೊಸೆ ಇನ್ನು ಕೋಳಿ ತರ್ಲೇ ಇಲ್ಲ. ಹ್ಞೂ ಕಣೆ ಬಾನು, ನೀವೆಲ್ಲನ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಚ್ಕೊಟ್ರಲ್ಲ, ಜಲ್ ಜಲ್ದು ಖಾರ ಸಾಂಬಾರ ಎಲ್ಲ ಹೊಂದಿಸ್ಕೊಂಡು ಖಾರ ರುಬ್ಬಿಕ್ಕಿದೀನಿ ಗುಣ್ಣಾಗಿ. ಆದ್ರೆ ನನ್ನ ಸೊಸೆನೆ ಬರ್ಲೇ ಇಲ್ಲಪ್ಪ, ಕೋಳಿ ತರಕಂತ ಹೋದಾಳು. ಹಾ, ಹಿಟ್ಟಿನ ಹೆಸ್ರಿಗೂ ಇಕ್ಕಿದೀನಿ ನಾಳೆನೆ, ಮಳ್ಳೈತಿ ಬಂದ್ ಹೇಳ್ತೇನೆ, ಮುದ್ದೆ ಮಾಡೋದೇ ಇರೋದು. ಇನ್ಯಾಕೆ ಫಸ್ಟು ಕೋಳಿ ಸಾರು ಆಗ್ಲಿ, ಆಮೇಲೆ ಹಿಟ್ಟಿನ ಹೆಸ್ರ ಒಯ್ದು ಮುದ್ದೆ ಮಾಡ್ತಾಳೆ ಅಂತ, ಬಿಸಿ ಬಿಸಿ ಮುದ್ದೆ ಆದ್ರೆ ಚೆನ್ನಾಗಿರುತ್ತೆ ಕೋಳಿ ಸಾರಿಗೆ ಅಂತಾನ ಮುದ್ದೆ ಮಾಡ್ಲಿಲ್ಲ. ಇಲ್ದಿದ್ರೆ ಮುದ್ದೆನೂ ಮಾಡ್ಬಿಡ್ತಿದ್ದೆ. ಹಾ, ಅವಳಿನ ಯಾವಾಗ ಬರ್ತಾಳ ಅಂತ ಸುಮ್ಮನಾಗಿದ್ದೀನಿ. ಅಲ್ಲೆಲ್ಲ ಜನ ಇದ್ರೇನ ಅದಕ್ಕೆ ತಡವಾಗೈತಿ. ಹಾ, ಬತ್ತಾಳಿರೇ. ನೀನ್ ಯಾಕೆ ಹಂಗ ಆತ್ರಗೆಟ್ಟು ಆಂಜನೇಯ ಆಡ್ದಂಗ ಆಡ್ತೀಯ? ಕೋಳಿ ಸಾರ್ನಾಗ ಉಂಬಕ್ ಹಂಗೇನೆ ಬಾಯಿ ನೂರು ಸೋರ್ಸ್ತೀಯ ಮಂಗೆ ನೀನು. ಹಾ, ಎಸೋ ವರ್ಷ ಆಗೈತೇನೋ ಕೋಳಿ ಸಾರ್ನಾಗ ಉಂಡು ಅಮ್ಮಂಗೆ. ಅಯ್ಯೋ, ನಾನು ಹೇಳಿಲ್ವೇನೆ ಭಾಗ್ಯಮ್ಮ, ನನಗೆ ಒಂದ್ ತಿಂಗಳಿಗೆ ಎರಡು ಸರಿನಾದ್ರೂ ಕೋಳಿ ಸಾರ್ನಾಗ ಉಂಡು ಬಿಡ್ಬೇಕು. ಇಲ್ದಿದ್ರೆ ಏನೋ ಕಳ್ಕೊಂಡಂಗೆ ಸಮಾಧಾನನೇ ಇರಲ್ಲ. ಹಾ, ಉಂಡ್ರು ಉಂಡಂಗೆ ಆಗಲ್ಲ ಬೇರೆ ಸಾರ್ನಾಗ ಉಂಡ್ರೆ. ಆಯ್ತು ಬಿಡಮ್ಮ, ನೀನು ಬಡವ್ರ ಮನೆ ಮಗಳಾಗ್ಬಾರ್ದಾಗಿತ್ತು, ಶ್ರೀಮಂತರ ಮನೆ ಮಗಳಾಗಿದ್ರೆ ನಿನಗೆ ಸರಿಯಾಗೋದು ಅನ್ಸುತ್ತೆ. ನಿನಗೆ ಬೇಕಾದಾಗ ಏನ್ ಬೇಕಾದನ್ನ ತಿನ್ಬೋದಾಗಿತ್ತು. ಪಾಪ ಆ ದೇವ್ರು ನಿನ್ನ ಬಡವ್ರ ಮನೆಗೆ ಹುಟ್ಟಿಸಿ ಬಡವ್ರ ಮನೆಗೆ ಕಳ್ಸಿದಾನೆ ಸೊಸೆಯಾಗಿ. ಏನು ಮಾಡಕ್ಕಾಗಲ್ಲ, ಹಣೆ ಬರ. ಹ್ಞೂ ಕಣೆ ಭಾಗ್ಯಮ್ಮ, ಆ ದೇವ್ರು ನನಗೆ ಮೋಸ ಮಾಡ್ಬಿಟ್ಟವನಿ. ಸಾವ್ಕಾರ ಮನೆಗೆ ಹುಟ್ಸೋದ್ ಬಿಟ್ಟು ಬಡವ್ರ ಮನೆಗೆ ಹುಟ್ಸವನಿ. ಹಾ, ಅಲ್ಲ ಹೋದ್ರು ಹೋಗ್ಲಿ, ಹುಟ್ಟಿರೋದೇನೋ ಬಡವ್ರ ಮನೆಗೆ ಹುಟ್ಟಿ, ಸೊಸೆಯಾಗಾದ್ರೂ ಸಾವ್ಕಾರ ಮನೆಗೆ ಕಳ್ಸೋದ್ ಬಿಟ್ಟು ಇಲ್ಲೂನು ಕುಡುಕ್ರ ಮನೆಗೆ ಕಳ್ಸವನಿ. ಹಾ, ನನಗಿಷ್ಟು ಬಂದಿದ್ದು ತಿಂಬಕ್ಕಾಗಲ್ಲ. ಹಾ, ಹೇಳತ್ಲಾಗಿ ಏನ್ ಜೀವನನೋ ಏನೋ. ಅಯ್ಯೋ ಸಾಕಮ್ಮ, ದೇವ್ರಿಗೆ ಬೈಕೊಂಡ್ರೆ ಅವನು ಏನ್ ಮಾಡ್ತಾನೆ ದೇವ್ರು? ಹಾ, ನಿಮ್ದಕ್ಕೆ ಎಲ್ಲ ಕೊಟ್ಟಿದ್ದಾನೆ ತಾನೆ, ಕಣ್ಣು ಕಿವಿ ಕಾಲು ಕೈ ಎಲ್ಲ ನೆಟ್ಟಗೆ ಇದೆ. ನಿಮ್ದು ಚೆನ್ನಾಗಿ ದುಡ್ದು ಸಂಪಾದನೆ ಮಾಡಿ ಶ್ರೀಮಂತರು ಹಾಗೆ ನೀವು ಕೂಡ. ಮೈ ಬಾಗ್ಸಿ ದುಡಿಲಿಕ್ಕೆ ಮಾತ್ರ ಆಗಲ್ಲ ನಿಮ್ದಕ್ಕೆ, ಆದ್ರೆ ಆಸೆ ಮಾತ್ರ ಬೆಟ್ಟದಷ್ಟು ಆಸೆ ಇಟ್ಕೊಂಡಿರಾ ಸಾಕಮ್ಮ. ಹಾ, ಈ ತರ ಇದ್ರೆ ನಿಮ್ದು ಸಾವ್ಕಾರ ಯಾವಾಗ ಆಗ್ತೀರಾ? ಏನೋ ಪರವಾಗಿಲ್ಲ, ಈಗ ನಿಮ್ದು ಸೊಸೆ ಬಂದಿರೋದಕ್ಕೆ ಕೂಲಿನಾದ್ರೂ ಹೋಗ್ತೀಯ, ಮುಂಚೆ ಎಲ್ಲೂ ಹೋಗ್ತಾನೆ ಇರ್ಲಿಲ್ಲ. ಹಾ, ಅದಕ್ಕೆ ಹೇಳೋದು, ದುಡ್ಡು ತಿಂದ್ರೆ ಹಾ ಚೆನ್ನಾಗಿರುತ್ತೆ, ಮೈಗೆ ಹತ್ತುತ್ತೆ, ದೇವ್ರು ಒಳ್ಳೇದೇ ಮಾಡ್ತಾನೆ ಅಂತ. ಏನ್ ಬಾನು ಅಕ್ಕ, ಏನೋ ಹೇಳ್ತಾ ಇದ್ದೀರಾ ನಮ್ಮ ಅತ್ತೆಗೆ? ನಿಮ್ಮ ಅತ್ತೆ ದೇವ್ರನ್ನ ಬೈಕೆಂತಿದ್ಲು, ನಾನು ಶ್ರೀಮಂತರ ಮನೆಗಾದ್ರೂ ಹುಟ್ಬೇಕಾಗಿತ್ತು, ಇಲ್ದಿದ್ರೆ ಶ್ರೀಮಂತರ ಮನೆಗೆ ಸೊಸೆಯಾಗಾದ್ರೂ ಬರ್ಬೇಕಾಗಿತ್ತು, ಎರಡು ಮಾಡ್ಲಿಲ್ಲ ದೇವ್ರು ಅಂತ ಹೇಳ್ತಿದ್ಲು. ಬಾನು ಅತ್ತೆ, ಮೈ ಬಗ್ ದುಡ್ದ್ರೆ ನೀನು ಶ್ರೀಮಂತರ ಆಗ್ತೀಯಾ, ಮೈಗಾಳ್ತನ ಮಾಡಿದ್ರೆ ಏನು ಬರಲ್ಲ ಅಂತ ನಾ ಹೇಳ್ತಿದ್ಲು ಅಷ್ಟೇನೆ. ಹಾ, ತಂದೇನೆ ಗಂಗಿ, ಹೋಗಮ್ಮ, ನಿಮ್ಮ ಅತ್ತೆ ಅಂತೂ ಅವಾಗಿಂದ ಕಾಯ್ತಾ ಇದ್ದಾಳೆ, ನೀನ್ ಯಾವಾಗ ಬಂದ್ ಸಾರ್ ಮಾಡ್ತೀಯೋ ಉಂಬಾನ ಅಂತಾನ. ಹಾ, ಹೋಗೋಗು, ಜಲ್ದು ಕೋಳಿ ಸಾರ್ ಮಾಡೋಗ್ ಹೋಗಿ. ಅಯ್ಯಯ್ಯಯ್ಯ, ಅದೇನತ್ತೆ ಕೋಳಿ ಸಾರು ಅಂತಂದ್ರೆ ಹೆಂಗೇನೆ ಬಾಯ್ ಬಿಡ್ತೀರಲ್ಲ, ಮಾಡ್ತೀನಿ ರೀ ಉಂಬಿರಂತಿ. ಏ, ನನ್ಗೆ ಹೊಟ್ಟೆ ಹಸ್ದಂಗೆನೆ ಮೆಟ್ನಾಗ ಬೈತೈತಿ. ಆಲೇನೆ ಖಾರ ಸಾಂಬಾರ ಎಲ್ಲನ ಒಂದ್ಸಿ ಖಾರನು ರುಬ್ಬಿ ಇಕ್ಕಿದೀನಿ, ಇಂದೇನು ಇಲ್ಲ. ಒಗ್ಗರಣೆ ಹಾಕಿ ಆ ಖಾರ ಸಾಂಬಾರ ಒಯ್ದು ಆ ಕೋಳಿ ಮಾಂಸನ ಅದ್ರಕ್ಕೆ ಹಾಕಿ ಸಾರು ಕುದಿಯತ್ಸದ ಅಷ್ಟೇನೆ ಬಾಕಿ. ಮುದ್ದೆ ಹೆಸ್ರಿಗೂ ಇಕ್ಕಿದೀನಿ ಈ ಕಡೆ ಒಲೆ ಮ್ಯಾಕೆ. ಆ ಸಾರ್ಗಿಕ್ಕಿ ಮುದ್ದೆ ಮಾಡ್ಬಿಡು ಜಲ್ದಂಗ, ಬಿಸಿ ಬಿಸಿ ಉಂಡ್ಬಿಡಣ. ಓಡೋ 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 ಓಡೋ, ಜಲ್ದ್ ಮಾಡು.
ಹೋಗಮ್ಮ ಹೋಗು, ಮಾಡೋಗು. ಹಾ, ನಿಮ್ಮ ಅತ್ತೆ ಜಲ್ದಾಗ್ಲಿ ಅಂತ ಹೇಳಿ ನಾನ್ ಕುಟು ಬಾನು ಕೈಲೂನು ಈರುಳ್ಳಿ ಬೆಳ್ಳುಳ್ಳಿ ಸುಲ್ಸ ಇದ್ದಾಳೆ. ಹಾ, ಖಾರನು ಎಲ್ಲ ರುಬ್ಬಿಕ್ಕಿದಾಳಂತೆ. ಹೋಗು, ಜಲ್ದು ಮಾಡೋ ಅಡ್ಗೆನ ಹೊಂಬ್ಲಿ. ಸರಿ, ನೀವು ಇರ್ರಿ, ಊಟ ಮಾಡ್ಕೊಂಡು ಹೋಗಿರಂತೆ, ಮಾಡ್ತೀನಿ ಅಡ್ಗೆನ. ಹಾ, ಈಗ ಆಗುತ್ತೆ ಜಲ್ದು. ನಾವಾ? ಅಯ್ಯೋ, ನಿಮ್ಮ ಅತ್ತಿಗೆ ಸಾಲುತ್ತೋ ಇಲ್ವೋ, ಹೋಗು ಪಾಪ. ನಾವೆಲ್ಲ ಇದ್ದು ಯಾಕೆ ಸಾಕಮ್ಮಗ್ ಬೇಜಾರ್ ಮಾಡೋದು? ಅವಳು ಬೇಜಾರ್ ಮಾಡ್ಕೊಂತಾಳೆ, ನನಗೆ ಕೋಳಿ ಸಾರು ಉಳಿಸ್ತಾರೋ ಇಲ್ವೋ ಇವ್ರಿಬ್ರು ಅಂತಾನೆ. ಹಾ, ಮಾಡ್ಕೊಂಡು ಉಣ್ಣೋಗ್ರಿ, ನಾವು ಹೋಗ್ತೀವಿ ಮಂತಕ್ಕೆ. ಹಾ, ಬಾರಿ ಬನ್ನಿ ಹೋಗೋಣ. <laughs> ಸರಿಯಾಗಿ ಹೇಳಿದ್ದೆ ಬಾಗಿಂದ ಅಕ್ಕ. ಹಾ, ಸಾಕಮ್ಮಗೆ ಸಾಲಲ್ಲ. 2 ಕೆಜಿ ಕೋಳಿ ತಂದ್ರುನು ಅವಳಿಗೆ ಸಾಲಲ್ಲ, ಇನ್ನ ನಮ್ದಕ್ಕೆ ಎಲ್ಲಿ ಊಟಕ್ಕೆ ಹಾಕ್ತಾಳೆ. ಹಾ, ನಡಿ ಹೋಗೋಣ, ಊಟ ಮಾಡ್ಲಿ ಅವರು. ಆಯ್ತು ಸಾಕಮ್ಮ, ಆದಷ್ಟು ಬೇಗ ಊಟಗೆ ಮಾಡಿ, ನಿಮ್ದು ಸೊಸೆ ಅಡ್ಗೆಗೆ ಮಾಡ್ತಾಳೆ. ನಡೀರಿ ಬಾಗಿಂದ ಅಕ್ಕ, ನಮ್ದಕ್ಕೆ ಹೋಗೋಣ.
ಏನೇ ಇವಳೆ, ಚೆನ್ನಾಗಿದ್ದೀನಿ?
ಓ, ನೀನೇನಪ್ಪ? ಏನ್ ಸಮಾಚಾರ, ಇದ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಮನೆ ನೆನಪಾಗೈತೆ. ಹಾ, ದುಡ್ಡು ಇಸ್ಕೊಂಬಂದೆ ತಾನೇ ಅವ್ರ ತಾಗೆ, ಕೆಲಸ ಮಾಡಿದ್ದೆಲ್ಲನ? ಹಾ, ಎಲ್ಲಿ ಎಲ್ಲಿ ತೆಗಿ ದುಡ್ಡ?
ಅಲ್ಲ, ಬಂದ ತಕ್ಷಣ ನಾ ಗಂಡ ಸೆನಕೈದಾನ ಇಲ್ವಾ, ಹೆಂಗೈದಾನೆ ಏನು ಅಂತೇಳಿ ವಿಚಾರ್ಸೋದ್ ಬಿಟ್ಟು ದುಡ್ಡು ತೆಗಿ ಅಂತೀಯಲ್ಲೇ ನೀನು. ಹಾ, ನೀನೆಂತ ಹೆಂಡ್ತೀನಮ್ಮ?
ಇಂತಾಗೆ ದುಡ್ಡಿದ್ರೆ ಇರಲ್ವಲ್ಲ, ತಗೊಂಡೋಗಿ ಎಲ್ಲ ಕುಡ್ದು ಬತ್ತೀಯ. ಅದಕ್ಕೆ ಮತ್ತೀಗ ತೆಗಿ ತೆಗಿ ದುಡ್ಡ ಫಸ್ಟ್. ಹಾ, ಆಮೇಲೆ ನೀನ್ ಚೆನ್ನಾಗೈದ್ಯೋ ಇಲ್ವೋ ಅಂತೇಳಿ ಹೇಳಿವಂತೆ ನಿಧಾನಕ್ಕೆ. ತತ್ತ ದುಡ್ಡ.
ಅಲ್ವೇ, ಮಗುಗೆ ಮದ್ವೆ ಮಾಡಿದೀನಿ ಅಂತಂದೆ. ಹಾ, ಸೊಸೆನ ನಾನು ನೋಡೇ ಇಲ್ಲ. ಅವಳು ಬಂದಾಗಿಂದ ನಾನು ಮನೆಯಾಗೆ ಇರ್ಲಿಲ್ವಲ್ಲ. ಕರಿ, ಏನ್ ಮಾಡ್ತಾ ಇದ್ದಾಳೆ ಸೊಸೆ ನೋಡೋಣ, ಹೆಂಗ ಇದ್ದಾಳೆ ಅಂತಾನ. ಹಾ, ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾ ಇದ್ದಾಳ?
ಹ್ಞೂ ಹ್ಞೂ, ಇವಾಗ ಇವಾಗ ಒಂದೀಟು ಒಂದ್ ಕೆಂಪ್ತಾ ಇದ್ದಾಳೆ. ಹಾ, ಒಂದ್ ಕೆಂಪಿದ್ರೆ ನಾನ್ ಬಿಡ್ಬೇಕಲ್ಲ. ನಾನು ಹೇಳ್ದಂಗೆ ಕೇಳಂಗಿ ಕಣಿದೀನಿ ಸೊಸೆನ. ಹಾ, ಕೋಳಿ ಸಾರು ಮಾಡ್ತಾ ಇದ್ದಾಳೆ ಇವಾಗ. ಹೆಂಗ ಒಳ್ಳೆ ಸಮಯಕ್ಕೆ ಬಂದಿದ್ಯಾ ನೀನು. ಹಾ, ಕೋಳಿ ಸಾರು ಇನ್ನೇನು ಆಗ್ತಾ ಐತಿ, ಉಂಬಿವೆಂತೆ ನೀನು.
ಹೌದಾ? ಕರಿಗೆ ನೋಡೋಣ ಸೊಸೆನ. ಎಲ್ಗೋಗೇನ ಅವನು? ಬುಸ್ ಬುಸ್ನಾಗ ಮನೆಯಾಗ ಐದಾನೋ ಇಲ್ವೋ? ಈಗ್ಲಾದ್ರೂ ಕುಡಿಯೋದ್ ಬಿಟ್ಟೆವನ ಇಲ್ವಾ?
ಹ್ಞೂ, ಬಿಡ್ತಾನೆ ಬಿಡ್ತಾನೆ. ನೀನ್ ಬಿಟ್ರೆ ತಾನೆ ಅವ್ನು ಬಿಡೋದು. ಅಪ್ಪ ಸರಿಯಾಗಿದ್ರೆ ಮಗನೂ ಚೆನ್ನಾಗಿರ್ತಾನೆ. ಹಾ, ನೀನ್ ಬಿಟ್ಟಿದ್ಯಾ ಮೊದ್ಲು?
ಅಯ್ಯೋ, ನಂದು ಬಿಡೆ, ನಂದೇನು ವಯಸ್ಸಾತು, ಎಲ್ಲ ಮುಗೀತು. ಹಾ, ಇವಾಗ ಬಾಳಿ ಬದುಕನು ಅವನ್ ತಾನೆ. ಅದಕ್ಕೇನೆ ಕೇಳಿದ್ದ ಅಷ್ಟೇನೆ. ನೀನಂತೂ ಏನು ಕೇಳಿರು ನಂದೊಂದ ಎಲ್ಲಿಕ್ಲಿ ಅಂತೇಳಿ ಹೇಳಕ್ ಬತ್ತೀಯ. ಹಾ.
ಅಯ್ಯೋ, ಈಗ ಮೊದ್ಲು ನೀನು ದುಡ್ಡು ಕೊಡು, ಆಮೇಲೆ ಮಿಕ್ಕಿದ್ದೆಲ್ಲ ಮಾತಾಡೋಣ. ಜಲ್ದ್ ಕೊಡವು. ಸೊಸೆ ನೋಡಿದ್ರೆ ಕಷ್ಟ.
ಆ, ಸೊಸೆ ನೋಡಿದ ಕಷ್ಟ ಯಾಕೆ? ಅವಳೇನು ಕಿತ್ಕಂತಾಳ ದುಡ್ಡ?
ಅಯ್ಯೋ, ನಿನಗಿನ್ನ ಗೊತ್ತಿಲ್ಲ ಅವಳ ಬಗ್ಗೆ. ಸುಮ್ಮನೆ ದುಡ್ಡು ಕೊಡೋದ್ ಕಲ್ತ್ಕ, ಆಮೇಲೆ ಮಾತಾಡುವಂತೆ ಮುಂದಿಂದ. ಹಾ, ತತ್ತ ಇಲ್ಲಿ.
ಅಯ್ಯೋ ಅಯ್ಯೋ, ಅಯ್ಯೋ, ದುಡ್ಡು ದುಡ್ಡು ಅಂತ ಸಾಯ್ತಿಯಲ್ಲೇ. ಕೊಡ್ತೀನಿ ಇರು, ಕೊಡತಕ್ಕ ಒಂದ್ಸಣ ಅವತ್ತು. ಯಾಕಂಗಾಡ್ತೀಯ ಹಂಗೆ? ನಾ ಹೇಳ್ದಂಗೆ ಆಡ್ತೀಯ ಹಂಗೇನೆ. ಅಪ್ರೂಪಕ್ಕೆ ಬಂದೇವನಲ್ಲ ಗಂಡ, ಪ್ರೀತಿಯಿಂದ ಮಾತಾಡ್ಸೋಣ ಅಂಬದು ಏನೂ ಇಲ್ಲ, ದುಡ್ಡು ದುಡ್ಡು ಅಂತೀಯ. ಹಾ, ತಗ ದುಡ್ಡು. ಇದ್ರಾಗೆ ಎಷ್ಟೋ 400 ರೂಪಾಯೋ ಏನೋ ಐತಿ, ಇಕ್ಯ.
ಏ, ಕೊಡ್ಕೊಡು, ಜಲ್ದು ಕೊಡ್ಕೊಡು. ನಾನು ಜಾಕೆಟ್ ಕಿಕ್ಕೆಂತೀನಿ. ಹ್ಞೂ, ಯಾರಿಗೂ ಕಾಣ್ದಂಗೆ.
ಅಬ್ಬಾ, ಸದ್ಯ ಇಕ್ಕೆಂಬಿಟ್ನಲ್ಲ. ಹಾ, ಈಗ ನನಗೆ ಸಮಾಧಾನ.
ಈಗ್ಲಾದ್ರೂ ಕರಿಯೇ ಸೊಸೆನ, ನೋಡೋಣ.
ಅಯ್ಯೋ, ಕೋಳಿ ಸಾರು ಮಾಡ್ತಾ ಇದ್ದಾಳೆ ಅಂತ ಹೇಳಲಿಲ್ವಿ? ಹಾ, ಇರು ಕರಿತೀನಿ. ಹಾ ಸೊಸೆ, ಏ ಗಂಗಿ, ಬಾರೆ ಇಲ್ಲಿ, ನಿಮ್ಮ ಮಾವ ಬಂದೈತ್, ಬಾ ಇಲ್ಲಿ ನೋಡ್ ಬಾ ಇಲ್ಲಿ. ಏನತ್ತೆ ಕರ್ದಿದ್ದು? ಹಾ, ಸಾರ ಒಲೆ ಮ್ಯಾಕ್ ಇಕ್ಕಿದೀನಿ, ಕುದೀತಾ ಐತಿ. ಹಾ, ಬೆಂದ ತಕ್ಷಣ ಉಂಬಿರಂತಿ. ಅದ್ ಯಾಕೆ ಹಂಗರಿಸ್ಕೊಂತೀರ? ಸರಿ ಸರಿ, ಬೇಯ್ಲಿ ಬೇಯ್ಲಿ. ನಾನು ಕರ್ದಿದ್ದು ಸಾರ ಆತಾ ಇಲ್ವಾ ಅಂತೇಳಿ ಕೇಳಕ್ಕಲ್ಲ. ಹಾ, ನಿಮ್ಮ ಮಾವ ಬಂದೈತ್ ನೋಡಲ್ಲ ಅಲ್ಲಿ, ನೋಡು ಮಾತಾಡ್ಸು. ಮಾವನ? ಇವ್ರೇನ ನಮ್ಮ ಮಾವ? ಮಾವ, ಇಷ್ಟ ದಿನ ಎಲ್ಲಿದ್ರಿ? ಚೆನ್ನಾಗಿದ್ದೀರಾ?
ಏನಮ್ಮ ಸೊಸೆ, ಚೆನ್ನಾಗಿದೀಯಾ? ನನ್ನ ಮಗುನ ಚೆನ್ನಾಗಿ ನೋಡ್ಕೊಂತ ಇದೀಯಾ ತಾನೇ?
ಹ್ಞೂ ಮಾವ, ಚೆನ್ನಾಗಿ ನೋಡ್ಕೊಂತಾ ಇದ್ದೀನಿ ನಿಮ್ಮ ಮಗುನ್ನು. ಹಾ, ಅತ್ತೇನು ಎಲ್ಲದನ್ನು ನಾನೇ ಚೆನ್ನಾಗಿ ನೋಡ್ಕೊಂತಾ ಇರೋದು. ಕೇಳ್ರಿ ಬೇಕಂದ್ರೆ ಅತ್ತೇನೆ ಹೇಳ್ತೈತಿ. ಹಾ, ಹೇಳತ್ತೆ, ಸುಮ್ಮನೆ ಇದೆಯಲ್ಲ, ನಾನು ಎಷ್ಟು ಒಳ್ಳೆಯವಳು ಅಲ್ವಾ? ನಿಮ್ಮನ್ನೆಲ್ಲ ಹೆಂಗ್ ನೋಡ್ಕೊಂತಾ ಇದ್ದೀನಿ ಅಂತ ನಾ ಏಳು ಮಾವಂಗೆ. ನೋಡ್ಕೊಂತಾಳೆ ನೋಡ್ಕೊಂತಾಳೆ, ಚೆನ್ನಾಗಿ ನೋಡ್ಕೊಂತಾಳೆ. ನಮ್ಮನ್ನೇ ಅಯ್ಯ ಅನ್ಸ್ಕೊಂಡ್ ತಿಂತಾ ಇದ್ದಾಳೆ ಬಂದಾಗಿಂದ. ಯಾಕಾದ್ರೂ ನನ್ನ ಮಗ ಇವಳು ಮದ್ವೆ ಆದ್ನೋ ಅಂತ ಅನ್ನಿಸ್ತೈತಿ. ಇನ್ನೇನ್ ಮಾಡೋದು, ಸುಮ್ಮನಾಗಿದ್ದೀನಿ. ಹಾ, ಕಟ್ಕೊಂಡ್ ಬಂದ್ಮೇಲೆ ಅನುಭವಿಸ್ಬೇಕಲ್ಲ ಅಂತಾನೆ. ಅತ್ತೆ, ನಿಮ್ಮನ್ನೇ ಕೇಳ್ತಾ ಇರೋದು, ಹೇಳತ್ತೆ, ನಾನು ಎಷ್ಟು ಒಳ್ಳೆಯವಳಲ್ವಾ? <laughs> ಹ್ಞೂ, ಒಳ್ಳೇಳು ಒಳ್ಳೇಳು, ಭಾರಿ ಭಾರಿ ಒಳ್ಳೆಯವಳು ನಿಮ್ಮ ಸಾಸೆ. ಹಾ, ನೀನು ಇಲ್ಲೇ ಇರು, ನಿನ್ನ ಚೆನ್ನಾಗಿ ನೋಡ್ಕೊಂತಾಳೆ. ಹಾ.
ಪರವಾಗಿಲ್ಲ ಕಣಮ್ಮ. ಹಾ, ಅತ್ತೇನು ಗಂಡನು ಚೆನ್ನಾಗಿ ನೋಡ್ಕೊಂತ ಇದ್ಯಾ? ಹೆಂಗ ಒಳ್ಳೆ ಒಳ್ಳೆ ಬಂದಿದ್ಯ. ನನ್ನ ಮಗ ಒಂದಿಟ್ಟು ಕೂಡ್ದು ಅಲ್ಲೆಲ್ಲ ಬಿದ್ದು ಉಳ್ಳಾಡ್ತಾನೆ. ಹಾ, ಒಂದಿಟ್ಟು ಹುಷಾರಾಗಿ ನೋಡ್ಕೇಳಮ್ಮ. ಹಾ.
ಆತ್ ಮಾವ, ನೋಡ್ಕೊಂತೀನಿ. ಕೋಳಿ ಸಾರು ಮಾಡ್ತಾ ಇದ್ದೀನಿ. ಹಾ, ಅತ್ತಿಗೆ ಕೋಳಿ ಸಾರ್ನಾಗ ಉಂಬಂಗಾಗಿತ್ತಂತೆ, ಅದಕ್ಕೆ ಕೋಳಿ ಕೊಯ್ಸ್ಕೊಂಬಂದು ಸಾರು ಮಾಡ್ತಾ ಇದ್ದೀನಿ. ಆಗೈತಿ, ಬೆಂದಿರ್ಬೇಕೇನೋ ಸಾರು, ಬರ್ರಿ ಉಂಬಿರಂತೆ ನೀವು. ಹಾ, ಹೆಂಗೋನ ಕೋಳಿ ಸಾರು ಮಾಡ್ದಾಗ್ಲೇ ಬಂದಿದ್ರ ನೀವು. ಅತ್ತೆ ಬಾರತ್ತೆ.
ಇರಮ್ಮ, ನಿನ್ ಗಂಡನು ಬಂದ್ಬಿಡ್ಲಿ, ಹೋಸರ್ ಒಂದೇ ಸಲ ಉಂಬಕ್ಕಾಗುತ್ತೆ. ಹಾ, ಎಲ್ಗೋದ ಅವನು?
ಅಯ್ಯಪ್ಪ, ಎಲ್ಗ್ ಹೋಗೈತೋ ಏನು. ಹಾ, ಅದ್ ಯಾವಾಗ ಬರುತ್ತೋ. ಬಾ ಸುಮ್ಮನೆ ನೀವು, ನಾವು ಉಂಬನ. ತಿರ್ಗಾ ಮುದ್ದೆ ಆರುತ್ತೆ, ಮುದ್ದೆನೂ ಕಟ್ಟಿಕ್ಕಿದ್ದೀನಿ ಅಲೇನಿ.
ಮಗಳಮ್ಮ ಬಂದೇ ಬಿಟ್ಟ ನಿನ್ ಗಂಡ. ಅಪ್ಪ, ಯಾವಾಗ ಬಂದಪ್ಪ? ಈಗಿನ ಬಂದೆ ಕಣಪ್ಪ. ನಾಗ ಸನಕ ಇದೆಯೇನೋ, ಎಲ್ಗೋಗಿದ್ದು? ಹಾ, ಕೂಲಿ ಹೋಗ್ತಾ ಇದೆಯಾ ತಾನೇ? ಊನಪ್ಪ, ಹೋಗ್ತಾ ಇದ್ದೀನಿ. ಹಾ, ಹೋಗ್ದಿದ್ದೆ ನಿನ್ ಸೊಸೆ ಬಿಡ್ಬೇಕಲ್ಲ. ಮತ್ತು ಹೋಗ್ಬೇಕು ಕಣು, ಮದ್ವೆ ಆದ್ಮೇಲೆ ಜವಾಬ್ದಾರಿಯಿಂದನ ತಂದು ಹಾಕ್ಬೇಕು ಹೆಂಡ್ತಿಗೆ. ಹಾ.
ಮದ್ವೆ ಆದ್ಮೇಲೆ ತಂದಾಕ್ಬೇಕಂತೆ ಗಂಡ ಹೆಂಡ್ತಿಗೆ. ಈ ಅಪ್ಪ ಏನ್ ತಂದಾಕಿದ್ನು ನನಗೆ, ಹೇಳದ್ ನೋಡು. ಹಾ, ಹೇಳದ್ ಮಾತ್ರನಾ? ಆ ಆಚಾರ ಮಾಡೋದೆಲ್ಲ ನಾ ಅನಾಚಾರ. ಸಾಕ್ ಸಾಕು, ಬರ್ರಿ ಉಂಬನ್, ಮುದ್ದೆ ಆರ್ತಾವ ಅಲ್ಲಿ, ಮುದ್ದೆ ಕಟ್ಟಿ ಕೇಳಂತೆ ಸೊಸೆ. ಉಂಬನ್, ನನ್ಗೆ ಹೊಟ್ಟೆ ಹಸ್ತೈತೆ ಅವಾಗಿಂದ. ನಾ ಕೋಳಿ ಸಾರಾಗ್ಲಿ ಉಂಬನ ಅಂತ ನಾನು ಕಾತ್ಕೊಂಡಿದ್ದೀನಿ. ಹಾ, ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಮುದ್ದೆ ಎಲ್ಲ ತಣ್ಣಗಾಗ್ತವೆ. ಬಾರನಾಗ ಬಾ ಉಂಬನ. ಏ ಗಂಗಿ, ತಟ್ಟಿಗಿಕ್ ನಡಿ ಎಲ್ಲಾರ್ಗು. ಹಾ, ಹೊಸರ ಒಂದೇ ಸಲ ಕೂಕೊಂಡು ಉಂಬನ. ಸರಿ ಅತ್ತಿ, ಹೋಗಿ ತಟ್ಟೆ ಕಿಕ್ತೀನಿ, ಬರ್ರಿ ನೀವು ಕೈ ತೊಳ್ಕೊಂಡು. ನೀನ್ ನಿನ್ನೆ ನಿಂತ್ಕೊಂಡು ನೋಡ್ತಾ ಇದೀಯಾ? ಕೈ ತೊಳ್ಕೊಂಬ, ಇಲ್ಲೇ ಬಕೆಟ್ನಾಗ ನೀರಿದಾವೆ, ಕೈ ತೊಳ್ಕೊಂಡು ಹೋಗೋಣ ಒಳಕ್ಕೆ.
ಅತ್ತೆ ಮಾವ ಬರ್ರಿ ಜಲ್ದು, ತಟ್ಟೆ ಕಿಕ್ಕಿದ್ದೀನಿ, ತಣ್ಣಗಾಗುತ್ತೆ ಮುದ್ದೆ ತಿರ್ಗ. ಹಾ, ಉಣ್ ಬರ್ರಿ. ಆಹಾ, ಘಮ ಘಮ ಘಮ್ ಅಂತೈತಳೆ ಗಂಗಿ. ಹಾ, ಸಾರು ಚೆನ್ನಾಗ್ ಮಾಡಿದ್ಯಾ. ಹಾ, ಮೊದ್ಲೆಲ್ಲ ಕಲ್ತಿದ್ದೇನು ಸಾರು ಮಾಡೋದ? ಹೂನತ್ತೆ, ಕೋಳಿ ಸಾರು, ಕುರಿ ಸಾರು ಎಲ್ಲ ಸಾರು ಮಾಡ್ತೀನಿ ನಾನು. ಹಾ, ಯಾಕೆ ನನಗೆ ಬರಲ್ಲ ಅನ್ಕೊಂಡಿದ್ರೇನು? ಹ್ಞೂ, ನೀನು ಇಲ್ಲಿಗೆ ಬಂದಾಗಿಂದ ನಾನು ಒಂದ್ಸಲನು ಕೋಳಿ ಸಾರು ಮಾಡಿರ್ಲಿಲ್ವಲ್ಲ, ಮಾಡಕ್ ಬರುತ್ತೋ ಇಲ್ಲೋ ಅನ್ಕೊಂಡಿದ್ದೆ. ಹಾ, ಹೆಂಗೋ ನೀನೇ ಮಾಡಿದ್ಯಾ, ನಾನೇನು ಕೇಳ್ದಂಗೆ. ಹಾ, ಘಮ್ ಘಮ ಅಂತೈತಮ್ಮ ಹಂಗೇನೆ. ನನಗೆ ಮಾಡಕ್ ಬರುತ್ತಲ್ಲ ತಿರ್ಗಿ ನಿನ್ನೆ ಕೇಳೋಣ. ಹಾ, ತಣ್ಣಗಾಗುತ್ತೆ ಮಾತಾಡ್ದಂಗೆ ಜಲ್ ಜಲ್ದು ಉಣ್ರಿ. ಹಾ, ಬಿಸಿ ಬಿಸಿ ಇದ್ದಂಗೆ. ಮಾವ ಕುತ್ಕೊಳ್ರಿ. ಎಲ್ಗೋತಿ ನಾನು ಬರೋದ್ ಬಿಟ್ಟು. ಹಾ, ಬಾ ಜಲ್ದು ಉಣ್ಣು, ತಟ್ಟೆ ಕಿಕ್ಕಿದ್ದೀನಿ. ಚೆನ್ನಾಗಾಗೈತೇನತ್ತೆ ಸಾರು? ಹ್ಞೂ ಕಣೆ ಗಂಗಿ, ಬೋಲ್ ಚೆನ್ನಾಗೈತಮ್ಮ, ಖಾರ ಖಾರವಾಗಿ. ಹಾ, ನಾನು ಇನ್ನೂ ಒಂದು ಮುದ್ದೆ ಉಣ್ತೀನಿ. ಐತೆ ತಾನೇ ಮುದ್ದೆ? ಏನು ಎಲ್ಲನ ಖಾಲಿ ಮಾಡ್ದು? ಇಲ್ಲ ಕಣತೆ, ಇನ್ನೂ ಒಂದು ಮುದ್ದೆ ಹೆಚ್ಚಾಗೈತೆ. ಹಾ, ಉಣ್ರಿ.
ನಿನಗ್ ಬೇಡವೇನಮ್ಮ ಗಂಗಿ?
ಮಾವ, ಮುದ್ದೆ ಇಷ್ಟೇ ಮಾಡಿರೋದು, ನೀವು ಬರ್ತೀರಾ ಅಂತ ಗೊತ್ತಿರ್ಲಿಲ್ವಲ್ಲ, ಅದಕ್ಕೆ ಚಾನೆ ಇಕ್ಕಿರ್ಲಿಲ್ಲ. ನೀವು ಉಣ್ರಿ, ನಾನು ಅನ್ನನೇ ಉಣ್ತೀನಿ. ಹಾ, ಅನ್ನನೇ ಒಂದಿಷ್ಟು ಚಾನೆ ಮಾಡಿದ್ದೀನಿ.
ಸರಿ ಅಮ್ಮ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.